ಜೈ ಶ್ರೀರಾಮ್ ರೀ ಎಲ್ಲ ಜವಾರಿ ಮಂದಿ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಹೊಸ ವಿಡಿಯೋ ಚಾಲೂ ಮಾಡೋಣ ರೀ. ಹಂಗೆ ನಾವು ನಿನ್ನೆ ಬಾಗಲಕೋಟೆಲಿಂತ್ರ ರಾತ್ರಿ ಟ್ರೈನ್ ಹತ್ತಿದ್ವಿ ರೀ. ಹಂಗೆ ಹೊಳ್ಳಿ ನೈಟ್ ಅಂತೂ ಮುಗಿಸಿದ್ವಿ ರೀ. ಮುಗಿಸಿ ನಾವು ಎದ್ದು ನಾಷ್ಟ ಗೀಷ್ಟ ಮುಗಿಸ್ಕೊಂಡು ಹೊರಗೆ ನೇಚರ್ ಎಂಜಾಯ್ ಮಾಡಿದ್ವಿ ರೀ. ಅಲ್ಲೇ ಸ್ಟೇಷನ್ ಬಂತು ರೀ. ಐಸ್ ಕ್ರೀಮ್, ಬಾಳೆಹಣ್ಣು ಗಿಳೆಹಣ್ಣು ಎಲ್ಲ ಹೊಡೆದ್ವಿ ರೀ. ಹೊಡೆದು ಸೀದಾ ನಾವು ಬಂದೀವಿ ರೀ ಸೀದಾ ರಾತ್ರಿ ಕ್ಲಿಪ್ಪಿಗೆ. ಎಲ್ಲೇ ಒಂದು ಸ್ವಲ್ಪ ಮ್ಯಾಂಗೋ ಜ್ಯೂಸ್ ಹೊಡೆದ್ವಿ ರೀ. ಹೊಡೆದು ಎಲ್ಲ ಹುಡುಗರು ಅವ್ರವ್ರ ಸೀಟಿಗೆ ಹೋದ್ವಿ ರೀ. ನಮಗೂ ಸ್ವಲ್ಪ ತಲೆ ಎದಿತ್ತು ಅಂತೇಳಿ ವಿಕ್ಸ್ ಹಚ್ಕೊಂಡು ಊಟ ಮಾಡಿದ್ವಿ ರೀ. ಹಳ್ಳಿ ಇದು ಒಂದು ಪೂರ ಸಂಚನ ನೈಟ್ ಮುಗಿಸಿ ಇದು ಡೇ ರೀ. ಇವತ್ತು ವಾರಣಾಸಿ ಸ್ಟೇಷನ್ಗೆ ಹೋಗಿ ಇಳಿತೀವಿ ರೀ. ಬರ್ರಿ ಹಂಗೆ ನೋಡೋಣ ಏನೇನು ಆಗತ್ತಂತ. ಎಲ್ಲರೂ ಒಂದು ಕಡೆ ಕುಂತು ಬಿಟ್ಟಿದ್ವಿ ರೀ ಬರ್ತಂತ. ಸ್ವಲ್ಪ ಚಾ ಚೋಡ ಹೊಡೆದ್ವಿ ರೀ. ಹೊಡೆದು ಅಲ್ಲಿ ಒಂದು ಫ್ಯಾಕ್ಟ್ರಿ ಬಂತು ರೀ. ಫ್ಯಾಕ್ಟ್ರಿ ನೋಡಿದ್ವಿ ರೀ. ಹಂಗೆ ಅಲ್ಲೇ ವಾರಣಾಸಿ ಬ್ರಿಡ್ಜ್ ಬಂತು ರೀ. ಬ್ರಿಡ್ಜ್ ನೋಡ್ಕೊಂಡು ನಾವು ಇಳಿದ್ವಿ ರೀ. ಅಂದ್ರೆ ನಮ್ಮ ಫ್ಯಾಮಿಲಿ ರೀ. ಟೋಟಲ್ ನಾವು ಬಾಗಲಕೋಟೆಲಿಂತ್ರ 158 ಜನ ಬಂದೀವಿ ರೀ. ಅಲ್ಲೇ ಎಲ್ಲರಿಗೂ ಒಂದೊಂದು ಆಟೋ ಮಾಡಿ ಕೊಟ್ರಿ. ಅದನ್ನು ತೊಗೊಂಡು ನಾವೀಗ ಎಲ್ಲಿ ಹೊಂಟೀವಿ ಅಂದ್ರೆ ಕಾಶಿ ರೀ. ಕಾಶಿದಾಗ ಅಂದ್ರೆ ವಾರಣಾಸಿನ ಕಾಶಿ ರೀ. ಈಗ ಕಾಶಿ ಜಂಗಮವಾಡಿ ಮಠಕ್ಕೆ ಹೋಗಿ ಸ್ಟೇ ಮಾಡ್ಬೇಕದೀವಿ ರೀ. ನಾವು ಹೊಂಟೀವಿ ರೀ ಆಟೋ ಅನ್ನಗಳು ಕೂಡ. ಆಟೋ ಅನ್ನ ಅಂತರೂ ಎಲ್ಲರಿಗೂ ನಮ್ಮ ವಿಡಿಯೋ ನೋಡೋರಿಗೆ ಹಾಯ್ ಮಾಡಿದಾರೆ ರೀ. ಹಂಗೆ ನಾವು ಸೀದಾ ಟ್ರಾಫಿಕ್ ಇತ್ತು ರೀ. ಟ್ರಾಫಿಕ್ ಮುಗ್ಸ್ಕೊಂಡು ಸೀದಾ ನಾವು ಹೊಂಟೇವ್ರಿ ಜಂಗಮವಾಡಿ ಮಠಕ್ಕೆ. ಏನೇ ಹಿಂಗೆ ವಿಡಿಯೋ ಅಪ್ಡೇಟ್ಸ್ ಬರ್ತಿರ್ತಾವ್ರಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಹಿಂಗೆ ಮಾಡಿ ಅಂತರೂ ಬಂದೀವ್ರಿ ನಾವು ಇಳಿದು ಸೀದಾ ಜಂಗಮವಾಡಿ ಮಠಕ್ಕೆ. ನೋಡ್ರಿ ಇದು ಜಂಗಮವಾಡಿ ಮಠ. ನಮಗೊಂದು ದೊಡ್ಡ ಹಾಲ್ ಕೊಟ್ಟು ಬಿಟ್ಟಿದ್ದರು ರೀ. ಅಲ್ಲೇ ಸ್ವಲ್ಪ ಚೂಡ ಸ್ವಲ್ಪ ದಿನಸು ಹೊಡೆದು ಸೀದಾ ನಾವು ಪ್ರಸಾದ ಮಾಡ್ಬೇಕಂತ ಹೊಂಟಿದ್ವಿ ರೀ. ಇದು ಅಲ್ಲೇ ಜಂಗಮವಾಡಿ ಮಠದಾಗ ಡೈಲಿ ಫಿಕ್ಸ್ ಇರತೈತ್ರಿ. ಇದು 11 ಗಂಟೆ ಆಗಿತ್ತು ರೀ ನಾವು ಹೋದಾಗ. ಏನೇನು ಇರುತ್ತೆ ನೋಡೋಂಬರ್ರಿ. ನಾವು ಹೋದಾಗ ರೈಸ್ ಮತ್ತು ಅಲ್ಲಿ ದಾಲ್ ಮತ್ತು ಅದನ್ನ ಚಪಾತಿ ಗತಿ ಏನೋ ಕೊಟ್ಟಿದ್ದರು ರೀ. ತಿಂದು ನಾವು ಹೊಂಟಿದ್ದ ಗಂಗಾ ಸ್ನಾನಕ್ಕೆ ರೀ. ಟೋಟಲ್ ನಮ್ಮೆಲ್ಲ ಹುಡುಗರು ಬಂದ್ರು ನೋಡ್ರಿ. ಹುಡುಗರಲ್ರಿ, ಹುಲಿಗಳು. ಟೋಟಲ್ ಎರಡು ದೊಡ್ಡ ಬೋಟ್ ಮಾಡಿದ್ದೆ ರೀ. ನಾವು ಬೋಟ್ದಾಗ ಕುಂತ ಬಿಟ್ಟು ಬಿಟ್ಟಿವ್ರಿ ನಮ್ಮ ಪಯಣ. ಆಚೆ ಕಡೆ ದಂಡಿಗೆ ಹೋಗಿ ಗಂಗಾ ಸ್ನಾನ ಮಾಡ್ಬೇಕ್ರಿ. ನಾವು ಸೀದಾ ಅರ್ಬಿ ಕಳ್ದು ಇಳ್ದ ಬಿಟ್ಟಿವ್ರಿ ಹೊಳ್ಯಾಗ. ಫುಲ್ ಎಂಜಾಯ್ಮೆಂಟ್ ಮಾಡಿದೀವಿ ರೀ.
ಹಂಗೆ ನೋಡ್ರಿ, ಫುಲ್ ಮಜಾ ಅಂದ್ರೆ ಮಜಾ ಮಾಡಿದ್ವಿ ರೀ. ಇದೊಂದು ನಮ್ಮದು ಒಂದು ಸ್ಲೋ ಮೋಷನ್ ಕ್ಲಿಪ್ ರೀ, ಗಂಗಾ ಸ್ನಾನ ಮಾಡಿದ್ದೆ. ಹಂಗೆ ಎಲ್ಲರೂ ನಿಂತು ಘೋಷಣೆ ಹಾಕಿದ್ವಿ ರೀ ಅಲ್ಲಿ. ಘೋಷಣೆ ಹಾಕಿಂದ ಸೀದಾ ಮುಗ್ಸಂದು ನಾವು ಹೊಳ್ಳಿ ಇನ್ನೊಂದು ಸ್ವಲ್ಪ ಈಶಾಡಿ ಎಲ್ಲ ಹಂಗೆ ಹಿಂಗೆ ಮಾಡಿ ರೆಡಿ ಆಗೇ ಬಿಟ್ಟಿವಿ ರೀ. ಎಲ್ಲರಿಗೆ ಒಂದೊಂದು ಕಾರ್ಡ್ ಮಾಡಿದ್ದರು ರೀ, ಕಳ್ಕೊಬಾರ್ದಂತ. ಅವ್ರವ್ರ ಕಾರ್ಡಿಗೆ ಅವ್ರವ್ರ ಹೆಸರು, ಆಧಾರ್ ಕಾರ್ಡು ಮತ್ತು ಏನೇನು ಕೊಟ್ಟಿದ್ದರು ರೀ. ಅಂದ್ರೆ ಏನೇನು ಅಂದ್ರೆ ಅವ್ರವ್ರ ವ್ಯಕ್ತಿಗಳ ಹೆಸರು ರೀ. ನಮ್ಮನ್ನು ಕರ್ಕೊಂಬಂದದ್ದು, ನಮ್ಮನ್ನು ಕರ್ಕೊಂಬಂದಿದ್ದು ಯಾರಂದ್ರೆ ಬಾಗಲಕೋಟೆ ಪಾಂಚಜನ್ಯ ಶಾಖೆ ವತಿಯಿಂದ ಕರ್ಕೊಂಬಂದಾರ ರೀ. ಅಂದ್ರೆ ಕಿಲ್ಲಾದನ್ನು ಭಾಗದಂದು ಎಲ್ಲ. ಅದಕ್ಕೆ ನಾವು ಸೀದಾ ಘಾಟ್ ಆಗನ ಘಾಟ್ ನಮಗೆ ತೋರ್ಸ್ಕೊಂಡು ಹೊಂಟ್ರಿ. ಆ ಘಾಟಿನ ಹೆಸರು ಹೇಳಿದ್ರಿ. ಇವ ಅಣ್ಣನ ರೀ ಎಲ್ಲ ವಿವರಣೆ ಕೊಡೋದು.
ಸೀದಾ ಕಾಶಿ ವಿಶ್ವನಾಥ್ ಅವರ ದರ್ಶನ ತಗೊಳಕ ಬರ್ರಿ, ನೀವು ತಗೊಳ್ಳಾರಂತ. ಸೀದಾ ನಾವು ಹಂಗ ವಿಡಿಯೋ ಮಾಡ್ಕೊ ಸಂಬಂಧ ಅಡ್ಡಾಡತ್ತಿದ್ವಿ ರೀ. ಅಲ್ಲಿ ಶಂಕರಾಚಾರ್ಯ ಅವ್ರದ್ದು ಒಂದು ಪ್ರತಿಮೆ ಐತ್ರಿ, ಫೋಟೋ ಹೊಡ್ಕೊಂಡು ಅಡ್ಡಾಡಿದ್ವಿ ರೀ ನಾವು. ಸೀದಾ ನಾವು ಮ್ಯಾಗ ಹತ್ತಿದ್ವಿ ರೀ. ಇಲ್ಲಿ ಭಾರತ್ ಮಾತಾದ ಮತ್ತು ಇನ್ನ ಸ್ಟ್ಯಾಚ್ಯೂಗಳು ಭಾಳ ಇದ್ವು ರೀ. ನೀವು ಇಲ್ಲೇ ಸ್ಕ್ರೀನ್ದಾಗ ದರ್ಶನ ತಗೋರಿ ಕಾಶಿ ವಿಶ್ವನಾಥ್ ಅವ್ರದ್ದು. ಹಂಗೆ ನಾವು ಸ್ವಲ್ಪ ಒಳಗೆ ಹೋದಿವಿ ರೀ. ಒಳಗೆ ಹೋಗೋಣ, ನಾವು ನಿಮ್ಗೆ ಇಲ್ಲೇ ಗೋಪುರ ತೋರಿಸ್ತೀವಿ ರೀ. ಕರ್ಕೊಂಡು ಹೋಗ್ಲಿಲ್ಲ ರೀ. ಮತ್ತು ಸೀದಾ ನಾವು ಹೋಗಿದ್ದ ಗಂಗಾ ಆರತಿ ನೋಡಕ್ಕೆ. ಗಂಗಾ ಆರತಿನೂ ಹಂಗೆ ಚಾಲು ಆಗಾಕತ್ತಿತ್ತು. ಬರ್ರಿ ನೋಡೋನು ಗಂಗಾ ಆರತಿ ಹೆಂಗೆ ಮಾಡ್ತಾರಂತೆ. ನಾವು ಹಂಗೆ ಬರೋಣ, ಫುಲ್ ಅಂದ್ರೆ ಫುಲ್ ಗದ್ಲಿತ್ತು ರೀ. ಹಂಗೆ ನಾವು ಗಂಗಾರತಿ ನೋಡ್ಕೊತ ಸುತ್ತಮುತ್ತ ಅಂತೂ ಫುಲ್ ಬೆವರು ಬರಾತ್ಬಿಟ್ಟಿತ್ತು ರೀ. ಅಲ್ಲಿ ಸಂಧ್ಯಾಗ ನಿಂದ್ರಾಕ ಆಗತ್ತಿರ್ಲಿಲ್ಲ ರೀ. ಹಂಗೆ ಹಿಂಗೆ ಮಾಡಿ ಗಂಗಾರತಿ ನಾವು ಮುಗಿಸ್ಕೊಂಡು ಅಲ್ಲಿ ಬಾಬಾ ಇದ್ದರು ರೀ, ಅವ್ರ ದರ್ಶನ ತೊಗೊಂಡು ನಾವು ಸೀದಾ ಜಂಗಮವಾಡಿ ಮಠಕ್ಕೆ ಬಂದೀವಿ ರೀ. ಜಂಗಮವಾಡಿ ಮಠದಾಗ ಅಲ್ಲಿ ಪ್ರಸಾದ ಇತ್ತು ರೀ, ಪ್ರಸಾದ ಮಾಡಿದೀವಿ ರೀ. ದೊಡ್ಡವ್ರು ಚರ್ಚೆ ಮಾಡ್ತಿದ್ರು ರೀ. ಹಿಂಗೆ ವಿಡಿಯೋ ಬರ್ತಾವೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದ.